ಹಲೋ ಸ್ನೇಹಿತರೆ, welcome back to Shubha channel. ಮತ್ತು Guru Purnima ಇದೆ ಸ್ನೇಹಿತರೆ. ಹಾಗಾಗಿ ಸಾಯಂಕಾಲ ನೀವು ಗೋಧೂಳಿ ಸಮಯದಲ್ಲಿ 5:30ರಿಂದ 8 ಗಂಟೆ ಒಳಗಡೆ ಬಾಬನಿಗೆ ಈ ಮೂರು ವಸ್ತುಗಳನ್ನು ಅರ್ಪಿಸ್ಬೇಕಾಗತ್ತೆ. ಯಾಕೆಂದರೆ ಪೂಜೆ ಮಾಡೋ ಸಮಯದಲ್ಲಿ ನೀವು ಬಾಬಾವನ್ನು ನೆನೆದು ಈ ರೀತಿಯಾಗಿ ಪೂಜೆ ಮಾಡಬೇಕಾಗತ್ತೆ. ನಂತರ ರಾತ್ರಿ ಮಲಗೋ ಸಮಯದಲ್ಲಿ ಯಾವ ಕೆಲಸವನ್ನು ಮಾಡಬೇಕು, ಈ ಕೆಲಸ ಮಾಡೋದ್ರಿಂದ ಬಾಬಾ ನಿಮ್ಮ ಕನಸಿನಲ್ಲಿ ಕಾಣಿಸ್ಕೊಂಡು ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾರೆ ಅಂತಲೇ ಹೇಳ್ಬೋದು. ಯುಗದಲ್ಲಿ ನಾವು ಎಷ್ಟೋ ದೇವರು ದೇವತೆಗಳನ್ನು ಪೂಜೆ ಮಾಡ್ತಾ ಇರ್ತೀರಿ, ಆದರೆ ಶಿರ್ಡಿ ಸಾಯಿಬಾಬರನ್ನು ಪೂಜಿಸುವರಲ್ಲಿ ಒಂದು ವಿಶೇಷ ಇದೆ. ಬಾಬಾ ಅವರನ್ನು ಭಕ್ತಿಯಿಂದ ನಾವು ಪೂಜಿಸಿದ್ರೆ ಸಾಕು, ಅಥವಾ ಅವರ ನಾಮ ಜಪವನ್ನು ಮಾಡಿದ್ರೆ ಸಾಕು, ನಮ್ಮ ಎಷ್ಟೋ ಕಷ್ಟಗಳು ದೂರವಾಗಿ ಮನಸ್ಸಿಗೆ ಶಾಂತಿ ಅನ್ನೋದು ದೊರೆಯುತ್ತೆ. ಭಕ್ತರ ಮೇಲೆ ಅವರಿಗೆ ವಿಶೇಷ ಕರುಣಾ ಕಟಾಕ್ಷ ಕೂಡ ಇದೆ. ಇನ್ನು ಭಕ್ತರ ಮೇಲೆ ಅವರಿಗಿರುವ ಕರುಣಾ ಸಾಗರವನ್ನು ನೋಡಿದ್ರೆ ಸಾಕು, ಭಕ್ತರ ಕೋರಿಕೆಗಳನ್ನು ಕಷ್ಟಗಳನ್ನು ಅತಿ ಶೀಘ್ರವಾಗಿ ಬಗೆಹರಿಸ್ತಾರೆ ಅಂತಲೇ ಹೇಳ್ಬೋದು. ತುಂಬಾ ಕಷ್ಟಪಡ್ತಾ ಇದ್ರಿ, ನಮ್ಗೆ ಏನೇ ಮಾಡಿದ್ರೂ ಒಳ್ಳೇದಾಗ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಅವರ ಪೂರ್ವ ಜನ್ಮದ ಕಷ್ಟಗಳು ಕಳೆಯುವ ಸಮಯ ಬಂದಿದೆ ಅಂತ. ಈಗ ತುಂಬಾ ಕಷ್ಟ ಜಾಸ್ತಿ ಆಗಿದೆ ಅನ್ನೋದಾದರೆ ಅವರಿಗೆ ಇನ್ನೇನು ಕಷ್ಟಗಳು ಕಳೆಯೋ ಸಮಯ ಹತ್ರ ಬಂದಿದೆ ಅಂತ. ಯಾಕೆ ಅಂದರೆ ದೀಪ ಆರೋ ಟೈಮಲ್ಲಿ ಜೋರಾಗಿ ಉರಿಯುತ್ತೆ ನೋಡಿ, ಹಾಗಾಗಿ ಉರಿದು ಹಾರೋಗುತ್ತೆ. ಹಾಗಾಗಿ ನಮ್ಮ ಕಷ್ಟಗಳು ಕೂಡ ತೀರ ಹೆಚ್ಚು ಕಷ್ಟಗಳು ಬಂದು ನಮಗೆ ಕಷ್ಟಗಳನ್ನು ಕಳೆಯೋ ದಿನಗಳು ಬಂದಿದೆ ಅಂತ ಅರ್ಥ. ಹಾಗಾಗಿ ನಾವು ಪ್ರತಿದಿನವೂ ಅಂದರೆ ನಮಗೆ ಕಷ್ಟ ಬಂದಿದೆ ಅಂತ ಬಾಬಾರನ್ನು ನೆನೆಯೋದನ್ನು ಮಾತ್ರ ಮಿಸ್ ಮಾಡಬಾರ್ದು. ಪ್ರತಿದಿನವೂ ನಾವು ಬಾಬಾರನ್ನು ಪೂಜೆ ಮಾಡೋದು, ಬಾಬಾರನ್ನು ನೆನೆಯೋದು, ಬಾಬಾರ ಜಪ ಮಾಡೋದ್ರಿಂದ ನಮ್ಮ ಕಷ್ಟಗಳು ಅತಿ ಶೀಘ್ರವಾಗಿ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ದಿನ ಗುರು ಪೌರ್ಣಮಿ ಇರೋದ್ರಿಂದ ಬಾಬಾರನ್ನು ಯಾವ ರೀತಿಯಾಗಿ ಪೂಜೆ ಮಾಡಬೇಕು, ಯಾವ ಪ್ರಸಾದವನ್ನು ಇಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲಿ ಗುರುಗಳ ಫೋಟೋ ಅಂತೂ ಇರಲೇಬೇಕು. ಅದು ಯಾರ ಫೋಟೋ ಅಂತ ಅಲ್ಲ, ಸಾಯಿಬಾಬಾ ಫೋಟೋ ಹಾಕ್ಬೋದು, ದತ್ತಾತ್ರೇಯರ ಫೋಟೋ ಹಾಕ್ಬೋದು, ಅಥವಾ ರಾಘವೇಂದ್ರ ಸ್ವಾಮಿ ಫೋಟೋ ಹಾಕ್ಬೋದು. ಒಟ್ಟಿನಲ್ಲಿ ಗುರುಗಳ ಫೋಟೋ ಮನೆಯಲ್ಲಿ ಒಂದು ಫೋಟೋ ಆದರೂ ಇರಲೇಬೇಕು, ಅಥವಾ ಒಂದು ವಿಗ್ರಹವಾದರೂ ಇರಲೇಬೇಕು. ನೀವು ಗುರುವಾರದ ದಿನ ನೀವು ಗುರುವಿಗೆ ಪೂಜೆ ಮಾಡೋದ್ರಿಂದ, ಗುರು ಮಂತ್ರಗಳನ್ನು ಹೇಳೋದ್ರಿಂದ ಗುರುಬಲ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ನೀವು ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರೂ ಅದರಲ್ಲಿ ಸಕ್ಸಸ್ ಅನ್ನೋದು ಅತಿ ಶೀಘ್ರವಾಗಿ ಕಾಣೋದಕ್ಕೆ ಶುರು ಮಾಡ್ತೀರಾ. ಹಾಗಾಗಿ ಪ್ರತಿ ಗುರುವಾರ ಇಲ್ಲಾಂದರೆ ಎಲ್ಲಿ ಗುರುವಿನ ದೇವಸ್ಥಾನ ಇರುತ್ತೆ ನೋಡಿ, ಅಟ್ಲೀಸ್ಟ್ ಅಲ್ಲಾದರೂ ನೀವು ಹೋಗಿ ಬರಬೇಕಾಗತ್ತೆ. ಇನ್ನು ಈ ದಿನ ಮನೆಯಲ್ಲಿ ಯಾವ ರೀತಿಯಾಗಿ ಪೂಜೆ ಮಾಡ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ರಾಘವೇಂದ್ರ ಸ್ವಾಮಿ ಫೋಟೋ ಅಥವಾ ನಿಮ್ಮ ಮನೇಲಿ ಯಾವ ಫೋಟೋ ಇರುತ್ತೆ ನೋಡಿ, ಆ ಫೋಟೋಗೆ ರೆಡಿ ಮಾಡ್ಕೊಳ್ಳಿ. ಇಲ್ಲಿ ಸಾಯಿಬಾಬಾ ಫೋಟೋ ಮತ್ತು ದತ್ತಾತ್ರೇಯ ಫೋಟೋಗೆ ಅರಿಶಿನ ಕುಂಕುಮ ಹಾಗೆಯೇ ವಿಭೂತಿಯನ್ನು ಧಾರಣೆ ಮಾಡಿದ್ದೀನಿ. ಇಲ್ಲಿ ನಾನು 2 ಎಲೆ ವೀಳ್ಯದೆಲೆಗಳನ್ನು ಇಟ್ಕೊಂಡು ಅದರ ಮೇಲೆ ನಾನು ಸ್ವಲ್ಪ ಅಕ್ಕಿಯನ್ನು ಹಾಕ್ಕೊಂಡು ಅದರ ಮೇಲೆ ಅರಿಶಿನ ಕುಂಕುಮವನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಂತರ 2 ಫೋಟೋನ ನಾನು ಆ ಏನು ಎಲೆ ಮೇಲೆ ಅಕ್ಕಿ ಹಾಕಿದ್ನಲ್ಲ ಅದರ ಮೇಲೆ ಜೋಡಿಸ್ಕೊಂಡಿದ್ದೀನಿ ನೋಡಿ. ಮೊದಲಿಗೆ ಗುರು ಅಂದ ತಕ್ಷಣ ಗುರುವಿಗೆ ನಾವು ಕಡಲೆಕಾಳಿನ ಹಾರವನ್ನು ಹಾಕೋದು, ಕಡಲೆಕಾಳು ಉಸ್ಲಿಯನ್ನು ನಾವು ಪ್ರಸಾದವಾಗಿಡೋದು ತುಂಬಾ ಒಳ್ಳೆಯದಾಗತ್ತೆ. ಹಾಗಾಗಿ ನಾನಿಲ್ಲಿ ಕಡಲೆಕಾಳು ಹಾರ ಹಾಕಿದ್ದೀನಿ, ಹಾಗೆಯೇ ತುಳಸಿ ಹಾರ, ಹಾಗೆಯೇ ಮಲ್ಲಿಗೆ ಹಾರ ಕೂಡ ಹಾಕಿದ್ದೀನಿ. ಇನ್ನು ಇಲ್ಲಿ ಸಾಯಿಬಾಬರ ವಿಗ್ರಹಕ್ಕೆ ಈ ದಿನ ನಾನು ಅರಿಶಿಣದಿಂದ ಅಭಿಷೇಕವನ್ನು ಮಾಡೋದಾಗಲಿ ಅಥವಾ ವಿಭೂತಿಯಿಂದ ನೀವು ಅಭಿಷೇಕವನ್ನು ಮಾಡಲೇಬೇಕಾಗತ್ತೆ ಈ ದಿನ. ಯಾಕೆಂದರೆ ಸಾಯಿಬಾಬಾಗೆ ವಿಭೂತಿ ಮತ್ತು ಅರಿಶಿಣ, ಗುರು ಅಂದ್ರೇ ಅರಿಶಿಣ ಮತ್ತು ವಿಭೂತಿ, ಸಾಯಿಬಾಬನಿಗೆ ವಿಭೂತಿ. ಹಾಗಾಗಿ ಎರಡರಿಂದನೂ ನೀವು ಅಭಿಷೇಕವನ್ನು ಮಾಡಬೇಕಾಗತ್ತೆ. ಆದಷ್ಟು ನೀವು ತುಳಸಿ ದಳಗಳನ್ನು, ಪತ್ರೆಗಳನ್ನು, ಹೂಗಳನ್ನು, ಹಳದಿ ಹೂಗಳಾಗ್ಬೋದು, ಕೆಂಪು ಹೂಗಳಾಗ್ಬೋದು, ಈ ಹೂಗಳಿಂದ ನೀವು ಅಲಂಕಾರವನ್ನು ಮಾಡಬೇಕಾಗತ್ತೆ. ಇನ್ನು ಈ ಕರ್ಪೂರದಿಂದ ಆರತಿಯನ್ನು ಮಾಡಬೇಕಾಗತ್ತೆ. ಇನ್ನು ನೀವು ಅಭಿಷೇಕ ಮಾಡಿದ ನೀರನ್ನು ನಿಮ್ಮ ತಲೆ ಮೇಲೆ ಸ್ವಲ್ಪ ಪ್ರೋಕ್ಷಣೆ ಮಾಡಿಕೊಂಡು, ಮನೇಲಿ ಎಷ್ಟು ಜನ ಇದ್ದೀರಾ ಅಷ್ಟೂ ಜನ ಪ್ರೋಕ್ಷಣೆ ಮಾಡಿಕೊಂಡು ನಂತರ ಯಾರು ತುಳಿದೇ ಇರೋಂಥ ಯಾವುದಾದ್ರೂ ಹೂವಿನ ಗಿಡ ಇತ್ತು ಅಂದರೆ ಆ ಗಿಡಗಳಿಗೆ ಹಾಕಬೇಕಾಗತ್ತೆ. ನಂತರ ಬಾಬಾನನ್ನು ಮತ್ತೆ ನೀವು ಒಳ್ಳೆ ನೀರಲ್ಲಿ, ಕ್ಲೀನಾಗಿರೋ ನೀರಲ್ಲೆಲ್ಲ ತೊಳ್ಕೊಂಡು ಮತ್ತು ಒಳ್ಳೆ ಬಟ್ಟೆಯಲ್ಲಿ ಒರೆಸ್ಕೊಂಡು ನಂತರ ನೀವು ಪೂಜೆಗೆ ರೆಡಿ ಮಾಡ್ಕೊಬೇಕಾಗತ್ತೆ. ದೇವರ ಕಾರ್ಯ ಮಾಡ್ತಾ ಇದ್ದೀರಿ ಅಂದರೆ ಯಾವಾಗಲೂ ಮನಸ್ಸಿನಲ್ಲಿ ಬಾಬಾರವರ ಹಾಡುಗಳನ್ನು ಹೇಳ್ಕೊಳ್ಳೋದಾಗಲಿ, ಬಾಬಾರ ಶ್ಲೋಕಗಳನ್ನು ಹೇಳ್ಕೊಳ್ಳೋದಾಗಲಿ ಈ ರೀತಿ ಮಾಡಿಕೊಂಡೇ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಆ ಬಾಬಾನ ಅಷ್ಟೋತ್ತರ ಇರ್ಬೋದು, ಈ ರೀತಿಯಾಗಿ ಹೇಳ್ಕೊಂಡು ನೀವು ಬಾಬಾನ ಪೂಜೆ ಮಾಡಬೇಕಾಗತ್ತೆ. ವಿಗ್ರಹಕ್ಕೂ ಕೂಡ ನಾನು ಇಲ್ಲಿ ಕಡಲೆಕಾಳು ಹಾರ ಹಾಗೆಯೇ ಒಂದು ಮುತ್ತಿನ ಹಾರವನ್ನು ಕೂಡ ಹಾಕ್ತಾ ಇದ್ದೀನಿ. ಈ ದಿನ ನೀವು Guru Purnima ಇರೋದ್ರಿಂದ ಯಾವುದಾದ್ರೂ ಗುರುಗಳ ದೇವಸ್ಥಾನಕ್ಕೆ ಹೋಗಲೇಬೇಕಾಗತ್ತೆ. ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಬರೋದಾಗಲಿ ಅಥವಾ ಅಲ್ಲಿ ನಮಸ್ಕಾರ ಮಾಡಿಸ್ಕೊಂಬಂದರೂ ಆಯಿತು. ಇನ್ನು ಬರಬೇಕಂದ್ರೆ ನೀವು ಬಾಬಾರ ಗುಡಿಯಿಂದ ಬರಬೇಕಂದ್ರೆ ಯಾವಾಗಲೂ ಸ್ವಲ್ಪ ವಿಭೂತಿಯನ್ನು ಒಂದು ಪಾಕೆಟ್, ಒಂದು ಕವರಲ್ಲಿ ವಿಭೂತಿಯನ್ನು ತೊಗೊಂಡು ಬರಲೇಬೇಕಾಗತ್ತೆ. ಯಾಕೆಂದರೆ ನಾವು ಮನೇಲಿ ಯಾವಾಗಲೂ ವಿಭೂತಿ ಇಟ್ಟೇ ಇರಬೇಕು. ಹಾಗಾಗಿ ವಿಭೂತಿಯನ್ನು ತೊಗೊಂಬರ್ಬೇಕಾಗತ್ತೆ. ಹಾಗೆ ಬಾಬಾರ ಮುಂದೆ ನಾನಿಲ್ಲಿ 5 ವೀಳ್ಯದೆಲೆನ ಇಟ್ಟು, ವೀಳ್ಯದೆಲೆಗೂ ಕೂಡ ಅರಿಶಿನ, ಕುಂಕುಮ, ವಿಭೂತಿಯನ್ನು ಇಟ್ಟು ನಂತರ 5 ದೀಪಗಳನ್ನು ಇಟ್ಟು ಆ ದೀಪಗಳಿಗೆ ನೀವು ಎರಡೆರಡು ಹಳದಿ ಬತ್ತಿಗಳನ್ನು ಹಾಕಬೇಕಾಗತ್ತೆ. ಈ ದಿನ ನೀವು ಹಳದಿ ಬತ್ತಿಯಿಂದ ನೀವು ದೀಪವನ್ನು ಉರಿಸಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಹಾಗಾಗಿ ಇಲ್ಲಿ ನೀವು ಪ್ರತಿದಿನ ಯಾವ ಎಣ್ಣೆನ ಯೂಸ್ ಮಾಡ್ತೀರಾ ಅದೇ ಎಣ್ಣೆ ಕೂಡ ಯೂಸ್ ಮಾಡ್ಬೋದು. ಇಲ್ಲ ಅಂದರೆ ತುಪ್ಪ ಇತ್ತು ಅಂದರೆ, ತುಪ್ಪ ಜಾಸ್ತಿ ಇತ್ತು ಮನೇಲಿ ಅಂದರೆ ತುಪ್ಪದ ದೀಪವನ್ನು ಕೂಡ ಬೆಳಗ್ಬೋದು. ಇದಕ್ಕೆ ಮೇನ್ ಇಂಪಾರ್ಟೆಂಟ್ ಅಂದರೆ ನೀವು ಯೆಲ್ಲೋ ಕಲರ್ ಬತ್ತಿಯನ್ನು ಯೂಸ್ ಮಾಡೋದು, ಹಳದಿ ಅಂದರೆ ನೀವು ಕಡಲೆಕಾಳು ಉಸ್ಲಿ ಅಥವಾ ಕಡಲೆಕಾಳು ಹಾರವನ್ನು ಹಾಕೋದು, ಹಾಗೆಯೇ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದು ತುಂಬಾ ಒಳ್ಳೆಯದಾಗುತ್ತೆ. ಈ 3 ಕೆಲಸ ಮಾಡಲೇಬೇಕಾಗತ್ತೆ. ಹಾಗಾಗಿ ನೀವು ನಂತರ ನೀವು ಪ್ರಸಾದವಾಗಿ ಏನು ಬೇಕಾದರೂ ಇಡ್ಬೋದು, ಕಡಲೆಕಾಳು ಉಸ್ಲಿ ಇಡ್ಬೋದು ಅಥವಾ ಸ್ವೀಟ್ ಇಡ್ಬೋದು. ಈ ರೀತಿಯಾಗಿ ಏನಾದರೂ ಇಟ್ಟು ನೀವು ಒಂದೊಂದೇ ಹೂವು ತಗೊಂಡು ಅಷ್ಟೋತ್ತರ ಮಾಡಬೇಕಾಗತ್ತೆ. ಅಂದರೆ ನೀವು ಸಾಯಿಬಾಬಾ ಅಷ್ಟೋತ್ತರನ ಹೇಳ್ಕೊಂಡು ಒಂದೊಂದೇ ಹೂವನ್ನು ಅರ್ಪಣೆ ಮಾಡಬೇಕಾಗತ್ತೆ. ನಾವು ಏನೇ ಒಂದು ಪೂಜೆ ಮಾಡಬೇಕಂದ್ರೂ ಮೊದಲು ಗಣಪತಿಯನ್ನು ಪೂಜೆ ಮಾಡಬೇಕಾಗತ್ತೆ, ನಂತರ ಪೂಜೆ ಮಾಡೋದು. ಹಾಗಾಗಿ ಮೊದಲು ನೀವು ಗಣಪತಿಯನ್ನು ಸ್ಮರಣೆ ಮಾಡ್ತಾ ಪೂಜೆ ಮಾಡಿ ನಂತರ ಬಾಬಾನ ಪೂಜೆ ಮಾಡಬೇಕಾಗತ್ತೆ. ಇನ್ನು ಈ ದಿನ ಹುಣ್ಣಿಮೆ ಇರೋದ್ರಿಂದ ನೀವು ಈ ದಿನ ಲಕ್ಷ್ಮಿಯನ್ನು ಕೂಡ, ಮಹಾಲಕ್ಷ್ಮಿಯನ್ನು ಕೂಡ ಪೂಜೆ ಮಾಡೋದು, ಕನಕಧಾರ ಸ್ತೋತ್ರವನ್ನು ಹೇಳ್ಕೊಡೋದು ಕೂಡ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ಸಾಯಂಕಾಲ ನೀವು ಇದನ್ನು 5:30ರಿಂದ 8 ಗಂಟೆ ಒಳಗಡೆ ಪೂಜೆ ಮಾಡ್ಕೊತೀರಾ. ನಂತರ ನೀವು ಚಂದ್ರದೇವನಿಗೆ ಆರ್ಘ್ಯವನ್ನು ಕೊಡಬೇಕು. ಈ ದಿನ ಹುಣ್ಣಿಮೆ ಇರೋದ್ರಿಂದ ಚಂದ್ರದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಆರ್ಘ್ಯ ಕೊಡೋದಕ್ಕೆ ಒಳ್ಳೆಯ ಅಂದರೆ ನೀವು ಒಂದು ಶುದ್ಧವಾದ ನೀರು ತೊಗೊಳ್ಳಿ. ನೀರು ತೊಗೊಂಡು ಅದಕ್ಕೆ ಒಂದು 2 ಸ್ಪೂನ್ ಆಗಷ್ಟು ಹಾಲನ್ನು ಹಾಕ್ಕೊಂಡು ಒಂದು ಬಿಳಿ ಹೂವನ್ನು ಹಾಕ್ಕೊಂಡು ನೀವು ದೇವನಿಗೆ ಆರ್ಘ್ಯವನ್ನು ಕೊಡಬೇಕಾಗತ್ತೆ. ಆರ್ಘ್ಯ ಕೊಡೋ ಟೈಮಲ್ಲಿ ಓಂ ಚಂದ್ರಾಯ ನಮಃ ಅಂತ ಹೇಳ್ತಾ ನೀವು ಚಂದ್ರದೇವನಿಗೆ ಆರ್ಘ್ಯವನ್ನು ಕೊಟ್ಟು ಚಂದ್ರನ ನಮಸ್ಕಾರ ಮಾಡಿಕೊಂಡು ಅಲ್ಲೇ ಒಂದು 2 ನಿಮಿಷ, ಒಂದು 5 ನಿಮಿಷ ಕೂತ್ಕೊಂಡು ಚಂದ್ರನನ್ನು ನೋಡ್ತಾ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ಕೊಬೋದು. ಅಲ್ಲೇ ಒಂದು 5 ನಿಮಿಷ ನೀವು ಮೆಡಿಟೇಷನ್ ಮಾಡಿದ್ರೂ ತುಂಬಾ ಒಳ್ಳೆಯದಾಗತ್ತೆ ಸ್ನೇಹಿತರೆ. ಇನ್ನು ರಾತ್ರಿ ಮಲಗೋ ಸಮಯದಲ್ಲಿ ನೀವು ಒಂದು ನೀರು ತೊಗೊಂಡು ಒಂದು ಬಾಟಲ್ ಅಂದರೆ ಗಾಜಿನ ಬಾಟಲಲ್ಲಿ ನೀರು ತೊಗೊಂಡು ನೀವು ಆಚೆ ಇಡಬೇಕಾಗತ್ತೆ. ಅದನ್ನು ಕ್ಲೋಸ್ ಮಾಡಿಬಿಟ್ಟು ನೀವು ಆಚೆ ಇಟ್ಟು ಬೆಳಗ್ಗೆ ನೀವು ಆ ನೀರನ್ನು ಕುಡಿಯೋದು ಕೂಡ ತುಂಬಾ ಒಳ್ಳೆಯದಾಗತ್ತೆ. ಹಾಗಾಗಿ ಎಲ್ಲರೂ ಇದನ್ನು ಮಾಡಬೇಕಾಗತ್ತೆ. ಇನ್ನು ರಾತ್ರಿ ಮಲಗೋ ಸಮಯದಲ್ಲಿ ಏನು ಮಾಡಬೇಕು ಅನ್ನೋದಾದರೆ, ದೇವಸ್ಥಾನದಿಂದ ವಿಭೂತಿ ತಂದಿರ್ತೀರ, ಇಲ್ಲಾಂದರೆ ನಿಮ್ಮ ಮನೇಲಿ ವಿಭೂತಿ ಇತ್ತು ಅಂತಂದರೆ ಅದನ್ನು ಒಂದು ಶುದ್ಧವಾದ ನೀರು ತೊಗೊಳ್ಳಿ. ನೀನು ರಾತ್ರಿ ಮಲಗಕ್ಕೆ ಹೋಗ್ತೀರಲ್ಲ ಆ ಸಮಯದಲ್ಲಿ ಒಂದು ಲೋಟ ನೀರು ತೊಗೊಂಡು ಅದಕ್ಕೆ ಒಂದು ಚಿಟಿಕೆ ಆಗಷ್ಟು ವಿಭೂತಿಯನ್ನು ನೀವು ಹಾಕ್ಕೊಂಡು ನಂತರ ನೀವು ಆ ಕೈಯಲ್ಲಿ ಹಿಡ್ಕೊಂಡು ಈ ಮಂತ್ರವನ್ನು 9 ಸಾರಿ ಹೇಳ್ಕೊಬೇಕಾಗತ್ತೆ. ಓಂ ಸಂಸಾರ ಸರ್ವ ದುಃಖ ಕ್ಷಯ ಕರಾಯ ನಮಃ, ಓಂ ಸಂಸಾರ ಸರ್ವ ದುಃಖ ಕ್ಷಯ ಕರಾಯ ನಮಃ ಅಂತ ನೀವು ಈ ಮಂತ್ರವನ್ನು ನೀವು ಬಾಬನ ನೆನೆದು, ನನ್ನ ಬಾಬಾ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸು ಬಾಬಾ ಅಂತ ಬಾಬಾನನ್ನು ಬೇಡ್ತಾ ನೀವು ಈ ಮಂತ್ರವನ್ನು 9 ಸಾರಿ ಹೇಳ್ಕೊಂಡು ಆ ನೀರನ್ನು ನೀವು ಕುಡಿಬೇಕಾಗತ್ತೆ. ನೀವು ಚೆನ್ನಾಗಿರೋ ವಿಭೂತಿ ಇತ್ತು ಅಂದರೆ ಮಾತ್ರ ಕುಡೀರಿ. ಅಕಸ್ಮಾತ್ ವಿಭೂತಿ ನನ್ನ ಮನೇಲಿ ಇರಲಿಲ್ಲ, ನಾನು ದೇವಸ್ಥಾನದಿಂದ ತಂದಿಲ್ಲ ಅಂತಂದರೆ ನೀವು ಬಾಬಾನ ಫೋಟೋಗೆ ಸ್ವಲ್ಪ ನೀವು ಅರ್ಶಿನ ಕುಂಕುಮ ವಿಭೂತಿ ಇಡ್ತೀರ, ಅದನ್ನೇ ನೀವು ತಗೊಂಡು ನೀವು ಹಣೆಗಾದರೂ ಹಚ್ಕೊಂಡು ನೀವು ಈ ಮಂತ್ರವನ್ನು ಹೇಳ್ಕೊಬೋದು. ಮಲಗೋ ಟೈಮಲ್ಲೂ ಅಷ್ಟೇ ಸಾಯಿ ಸಚ್ಚರಿತ್ರೆ ಒಂದು ಅಧ್ಯಾಯ, ನಿಮ್ಗೆ ಯಾವ ಅಧ್ಯಾಯ ಇಷ್ಟ ಆಗುತ್ತೋ ಆ ಅಧ್ಯಾಯವನ್ನು ಓದಿ ನೀವು ಮಲಗಿದ್ರೂ ಕೂಡ ಸಾಯಿಬಾಬಾ ನಿಮ್ಮ ಕನಸಲ್ಲಿ ಬಂದು ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾರೆ ಅಂತಲೇ ಹೇಳ್ಬೋದು. ನೀವು ಈ ಮಂತ್ರವನ್ನು ಹೇಳಿ ಆ ಉದಿಯನ್ನು ನೀವು ನೀರಲ್ಲಿ ಹಾಕ್ಕೊಂಡು ಕುಡಿದು ಈ ಮಂತ್ರವನ್ನು ಹೇಳಿ ಬಾಬಾನನ್ನು ನಂಬಿಕೆಯಿಂದ ಬೇಡಿಕೊಂಡು ನೀವು ಬಾಬಾ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸು ಬಾಬಾ ಅಂತ ನಿಮಗೇನು ಕಷ್ಟ ಇದೆ ಆ ಕಷ್ಟಗಳನ್ನೆಲ್ಲ ಬಾಬನ ಹತ್ರ ಹೇಳ್ಕೊಂಡು ನೀವು ಮಲಗೋದ್ರಿಂದ ಖಂಡಿತ ನಿಮಗೆ ಬಾಬಾ ಕನಸಲ್ಲಿ ಬಂದು ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾರೆ ಅಂತಲೇ ಹೇಳ್ಬೋದು. ಇಲ್ಲ ಅಂದರೆ ನೀವು ಸಾಯಿ ಸಚ್ಚರಿತ್ರೆ ಕೂಡ ಓದ್ಬೋದು. ನನಗೆ ಟೈಮ್ ಇದೆ ನಾನು ಓದ್ತೀನಿ ಅನ್ನೋರಾದರೆ ಯಾವುದಾದ್ರೂ ಒಂದು ಅಧ್ಯಾಯವನ್ನು ನೀವು ಸಾಯಿ ಸಚ್ಚರಿತ್ರೆಯನ್ನು ಓದಿ ಕೂಡ ಮಲಗ್ಬೋದು. ಈ ರೀತಿಯಾಗಿ ಮಾಡೋದ್ರಿಂದ ಬಾಬಾ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾರೆ ಅಂತಲೇ ಹೇಳ್ಬೋದು.
ಬಾಬಾ ಎಷ್ಟೋ ಜನರಿಗೆ ಬಾಬಾ ಒಳ್ಳೇದು ಮಾಡಿದ್ದಾರೆ, ಎಷ್ಟೋ ಜನ ಬಾಬನನ್ನು ನಂಬಿ ತುಂಬಾ ಪೂಜೆ ಮಾಡ್ತಿದ್ದಾರೆ. ಬಾಬಾ ಭಕ್ತರು ತುಂಬ ಜನ ಇದ್ದಾರೆ. ಹಾಗಾಗಿ ಬಾಬಾ ಎಷ್ಟೋ ಕಷ್ಟಗಳನ್ನು ಬಗೆಹರಿಸಿದ್ದಾರೆ. ಹಾಗಾಗಿ ನಿಮ್ಮ ಕಷ್ಟಗಳನ್ನು ಕೂಡ ಬಗೆಹರಿಸಬೇಕು ಅಂದರೆ ಈ ದಿನ Guru Purnima ಇದೆ, ಮಿಸ್ ಮಾಡದೆ ಸಾಯಂಕಾಲ ನೀವು ಈ ಮಂತ್ರವನ್ನು ಹೇಳೋದಾಗಲಿ, ಊದಿ ನೀರನ್ನು ಕುಡಿಯೋದು, ಅಥವಾ ಸಾಯಿ ಸಚ್ಚರಿತ್ರೆಯನ್ನು ನೀವು ಓದೋದಾಗಲಿ, ಅಥವಾ ಸಾಯಂಕಾಲ ನೀವು ಪೂಜೆಯನ್ನು ಮಾಡಿ ಕಡಲೆಕಾಳು ಹಾರವನ್ನು ಹಾಕೋದು, ಅರಿಶಿಣದ ನೀವು ಬತ್ತಿಗಳನ್ನು ಹಾಕೋದಾಗಲಿ, ಅಥವಾ ತುಪ್ಪದ ದೀಪವನ್ನು ಹಚ್ಚೋದಾಗಲಿ, ಅಥವಾ ಕಡಲೆಕಾಳು ಹುಸ್ಲಿನ ನೀವು ಪ್ರಸಾದವಾಗಿ ಇಡೋದಾಗಲಿ, ಈ ರೀತಿಯಾಗಿ ಮಾಡೋದ್ರಿಂದ ಖಂಡಿತ ನಿಮ್ಮ ಕಷ್ಟಗಳನ್ನು ಬಾಬಾ ಬಗೆಹರಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಎಲ್ಲರ ಕಷ್ಟಗಳನ್ನು ಬಗೆಹರಿಸಲಿ ಅಂತ ನಾನು ಕೂಡ ಬಾಬನಲ್ಲೇ ಬೇಡ್ಕೊತ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.